ಗುರುಗಳೇ ಶರಣು, ನನ್ನ ಪ್ರಶ್ನೆ ಬಹುಶಃ ಮೊಸರಲ್ಲಿ ಕಲ್ಲುಡುಕುವ ಪ್ರಯತ್ನ ಅಂತ ಅನ್ನಿಸ್ಬೋದು, ಆದ್ರೆ ಈ ವೇದಿಕೆಯಲ್ಲಿ ಆ ಚರ್ಚೆ ಆಗಬೇಕು ಅಂತ ನನಗನ್ನಿಸ್ತಾ ಇದೆ.
ಕೇಳಿಪ್ಪ ಅದಕ್ಕೆ.
12 ವರ್ಷಕ್ಕೊಮ್ಮೆ ನಡೆಯುವ ಸನಾತನ ಧರ್ಮದ ಶ್ರೇಷ್ಠ ಆಚರಣೆಗಳ ಪೈಕಿ ಒಂದು ಪೂರ್ಣ ಕುಂಭಮೇಳ. ಅದನ್ನ 144 ವರ್ಷಕ್ಕೊಮ್ಮೆ ನಡೆಯುವಂತ ಮಹಾಕುಂಭ ಅನ್ನೋ ರೀತಿಯ ಪ್ರಚಾರವನ್ನ ಮಾಡಲಾಗ್ತಾ ಇದೆ. ಇದ್ರಲ್ಲಿ ತಪ್ಪೇನು ಅನ್ಬೋದು. ಸನಾತನಿ ಒಬ್ಬ ನನ್ನ ಪೂರ್ವಜರಿಗೆ ಈ ಅವಕಾಶ ಸಿಕ್ತೋ ಇಲ್ವೋ, ನನ್ನ ಮುಂದಿನ ಪೀಳಿಗೆಗೆ ಅವಕಾಶ ಸಿಗುತ್ತೋ ಇಲ್ವೋ, ನನಗೆ ಈ ಸೌಭಾಗ್ಯ ಸಿಕ್ಕಿದೆ ಅನ್ನೋ ಕಾರಣಕ್ಕೆ ಪ್ರಯಾಗದ ಕಡೆಗೆ ಪ್ರಯಾಣ ಮಾಡ್ತಾ ಇದ್ದಾನೆ. ವ್ಯಾಪಾರಿ ಉದ್ದೇಶದಿಂದ ಒಂದು ರಾಜ್ಯದ ಆರ್ಥಿಕ ಸಬಲೀಕರಣ ಒಂದೇ ಉದ್ದೇಶಕ್ಕಾಗಿ ಸನಾತನ ಧರ್ಮದ ಭಕ್ತರ ಆಸ್ತಿಯ ದುರುಪಯೋಗ ಆಗ್ತಿದೆಯಾ ಅನ್ನೋದು ನನ್ನ ಖೇದಕ್ಕೆ ಕಾರಣ. ಇದನ್ನ ನೀವು ಹೇಗೆ ವ್ಯಾಖ್ಯಾನಿಸ್ತೀರಿ?
ಅಲ್ಲಪ್ಪ, ದುರುಪಯೋಗ ಯಾಕೆ? ಇಷ್ಟು ಜನ ಹೋದಾಗ ಅವ್ರಿಗೊಂದು ಹೋಟೆಲ್ ಬೇಡವೆ?
ಯಾಕೆ
ಅಲ್ಲ ಅಲ್ಲ,
ಕೇಳಿ,
ನಾನು ಹೇಳ ಯಾಕೆ ಅಂತ,
144 ವರ್ಷಕ್ಕೊಂದ್ಸಲ ಕುಂಭ ಆಗತ್ತೆ ಅಂತ.
ಅದಕ್ಕೆ ಎಕ್ಸ್ಪ್ಲನೇಷನ್ಸ್ ಇದೆ.
ಎಸ್.
ಅದು ಕೆಲ ಗ್ರಹಗಳು ಒಂದು ಪರ್ಟಿಕ್ಯುಲರ್ ಕಾನ್ಫಿಗರೇಷನ್ ಅಲ್ಲಿ ಬಂದಾಗ, ವಿಶೇಷವಾಗಿ ಗುರುಗ್ರಹವನ್ನು ಆಧಾರವಾಗಿಟ್ಟುಕೊಂಡು ಇಷ್ಟು ಗ್ರಹಗಳು ಒಟ್ಟಿಗೆ ಒಂದೇ ಸಾಲಿನಲ್ಲಿ ಬಂದಾಗ ಆವಾಗ ನಡೆಯುವ ಕುಂಭ ಮಹಾಕುಂಭ.
ಅದು ಯಾಕೆ ಅಂತ ನಾನು
ಇಷ್ಟು ಗ್ರಹಗಳು ಒಂದು ಸಾಲಿನಲ್ಲಿ ಬಂದಾಗ ಅದು ಪೂರ್ಣ ಕುಂಭ. ಈ ರೀತಿಯಲ್ಲಿ ಒಂದು ಇದೆ, ಆ ಕುಂಭಮೇಳಕ್ಕೆ ಸಂಬಂಧಪಟ್ಟಂತೆ ವಿವರಣೆ ಇದೆ. ಇಲ್ಲಿ ಯಾವುದರ ದುರುಪಯೋಗ ನೋಡಿ, ದುರುಪಯೋಗ ಯಾವಾಗ ಬರುತ್ತೆ ಗೊತ್ತಾ? ಮೋಸ ನಡೆದಾಗ. ದುರುಪಯೋಗ ಯಾವಾಗ ಬರುತ್ತೆ? ದೌರ್ಜನ್ಯ ನಡೆದಾಗ. ದುರುಪಯೋಗ ಯಾವಾಗ ಬರುತ್ತೆ? ಎಕ್ಸ್ಪ್ಲಾಯ್ಟೇಷನ್ ನಡೆದಾಗ, ಶೋಷಣೆ ನಡೆದಾಗ. ಇಲ್ಲಿ ಯಾರು ಶೋಷಣೆ ಯಾರು ಮಾಡ್ತಾ ಇದ್ದಾರೆ? ಯಾರ ಮೇಲೆ ಯಾರು ದೌರ್ಜನ್ಯ ಮಾಡ್ತಾ ಇದ್ದಾರೆ? ಯಾರು ಯಾರಿಗೆ ಮೋಸ ಮಾಡ್ತಾ ಇದ್ದಾರೆ? ಇಷ್ಟು ಜನ ಹೋಗ್ತಿದೀವಿ ಅಂದಾಗ ಓಡಾಡ್ಲಿಕ್ಕೆ ಬಸ್ಸುಗಳು ಬೇಕು. ಆ ಬಸ್ಸಿನ ಬಿಸ್ನೆಸ್ ಮಾಡೋರು ಬಸ್ಸುಗಳು ಹಾಕಿದ್ದಾರೆ. ತಿನ್ನೋದಕ್ಕೆ ಏನಾದ್ರೂ ಬೇಕು, ಹೋಟೆಲ್ನವ್ರು ಹೋಗಿ ಊಟ ಎಲ್ಲ ಕೂಡ ಕೊಡ್ತಾರೆ, ಶುದ್ಧವಾದ ಊಟ ಪ್ರೀತಿಯಿಂದ ಕೊಡ್ತಾ ಇದ್ದಾರೆ. ಮತ್ತೆ ಇನ್ನು ಹೋದಾಗ ಮತ್ತೇನಾದ್ರೂ ಬಟ್ಟೆ ಬರೆ ಎಲ್ಲ ಬೇಕಾಗಬಹುದು. ಬಟ್ಟೆ ಬರೆ ವ್ಯಾಪಾರಿಗಳು ಬಟ್ಟೆ ಬರೆ ಕೊಡ್ತಾರೆ, ನಮ್ಗೆ ಬೇಕಲ್ಲ ಅವೆಲ್ಲ.
ಪೂರ್ಣ ಕುಂಭ ಯಾಕೆ ಅಂತ ನಾನು ಹೇಳ್ತೀನಿ.
ಯಾರ್ದು ಸ್ವಾರ್ಥ ಅಂತ? ಸ್ವಾರ್ಥ ಯಾರ್ದಿದು?
ಇದು ಪೂರ್ಣ ಕುಂಭವೋ ಮಹಾಕುಂಭವೋ ಅನ್ನೋ ವಿಚಾರ ಬಂದಾಗ ಇದು ಪೂರ್ಣ ಕುಂಭ ಮಾತ್ರ, ಮಹಾಕುಂಭ ಅಲ್ಲ ಅನ್ನೋದಕ್ಕೆ ಸಾಕ್ಷಿಗಳು ಸಿಗ್ತಿವೆ.
ಕೇಳಿ.
ನೀವು ಕೇಳಿದ್ರಿ ದುರುಪಯೋಗ ಯಾಕೆ ಅಂತ.
ಹಾ
12ರ ನಂತರ ಅಂದ್ರೆ PUC ನಂತರ ನಾನು ಸನಾತನ ಧರ್ಮವನ್ನ ಹೇಳ್ಕೊಡ್ತೀನಿ ಅಂದ್ರಿ. ನೀವು ಹೇಳ್ತಿರೋದಾ ಸನಾತನ ಧರ್ಮ, ಇದಾ ನನ್ನ ಧರ್ಮ ಅಂತ ನನ್ಗೆ ಆಶ್ಚರ್ಯ ಆಗ್ತಿದೆ. ಯಾಕೆ ಅಂದ್ರೆ ಈ ವಿಚಾರಗಳನ್ನ 100ಕ್ಕೆ 99 ಜನ ಹೇಳಿಲ್ಲ, ನೀವು ಒಬ್ರು ಹೇಳ್ತಿದ್ದೀರಿ. ನಾಳೆ ದಿನ ಸನಾತನ ಧರ್ಮವನ್ನ ಅವರಿಗೆ ವ್ಯಾಖ್ಯಾನ, ಅವರ ಆಲೋಚನೆಗಳು, ಅವರ ಕಾಂಟೆಕ್ಸ್ಟ್ ಅಲ್ಲಿ ಅದನ್ನ ಹೇಳಲಿಕ್ಕೆ ಹೊರಟಾಗ ಸತ್ಯ ಇದಾಗದೇ ಇರ್ಬೋದು.
ಹಾ
ನೀವ್ ಹೇಳ್ತಿರೋ ಸತ್ಯ, ನೀವ್ ಹೇಳ್ತಿರೋದನ್ನ PUC ನಂತರ ಹೇಳ್ಕೊಡೋದಾದ್ರೆ ನಾವೆಲ್ಲರೂ ಅದನ್ನ welcome ಮಾಡ್ತೀವಿ. ಆದ್ರೆ ಅಸತ್ಯವನ್ನ ಹೇಳ್ಕೊಡ್ಲಿಕ್ಕೆ ಹೋದ್ರೆ ಪೂರ್ಣ ಕುಂಭವ ಮಹಾಕುಂಭವ ಅನ್ನೋದು ಅದೊಂದು ದ್ವಂದ್ವ ಇದೆ. ಅದು ಅಸತ್ಯ ಅನ್ನೋದು ನಾನ್ ನಂಬಿದ್ದೀನಿ.
ಕೇಳಿ, ಒಂದ್ ಮಾತು ಹೇಳ್ತೀನಿ. ಶಿವನಿಗೆ ಬಿಲ್ವಾರ್ಚನೆ ಮಾಡಿದ್ರೆ ಮಹಾಪುಣ್ಯ.
ಅಲ್ಲಿ ಬರುತ್ತೆ ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಒಂದು ಸಲ ಬಿಲುಪತ್ರೆ ಶಿವನಿಗಿಟ್ರೆ 3 ಜನ್ಮಗಳಲ್ಲಿ ಮಾಡಿರೋ ಪಾಪ ಹೋಗುತ್ತೆ. ಇದು ಸುಳ್ಳು ಅಂತ ಅಂತಾರೆ. ಎಲ್ರಿಗೂ ಹೋಗುತ್ತೆ. ಒಂದು ಸಲ ಒಂದು ಬಿಲುಪತ್ರೆ ಇಟ್ಬಿಟ್ರೆ 3 ಜನ್ಮಗಳಲ್ಲಿ ಮಾಡಿರೋ ಪಾಪ ಹೋಗ್ಬಿಡುತ್ತಾ?
ಹೋಗ್ಬಿಡುತ್ತಾ?
ಸುಳ್ಳು ಹೇಳ್ತಾ ಇಲ್ವಾ ನೀವು? ಶೋಷಣೆ ಮಾಡ್ತಿಲ್ವಾ ನೀವು? ಮೋಸ ಮಾಡ್ತಾ ಇಲ್ವಾ ಜನಸಾಮಾನ್ಯರಿಗೆ?
ಇಲ್ಲ, ವ್ಯತ್ಯಾಸ ಆಗಲ್ಲ ಅಂತೀರ? ಎರಡು ಕುಂಭಗಳಿಗೆ ವ್ಯತ್ಯಾಸ ಆಗಲ್ಲ ಅಂತ ನಿಮ್ಮ ಅನ್ಸುತ್ತೆ?
ಕೇಳ, ಯಾವುದೋ ಒಂದು ರೀತಿಯಿಂದ ಮನುಷ್ಯನ ಮನಸ್ಸನ್ನ ಅನಂತತೆ ಕಡೆಗೆ, ಚರ್ಮ ಸತ್ಯದ ಕಡೆಗೆ ಎಳೆಯಿರಿ. ಒಂದು ಸಲ ನೀವು ಅದನ್ನ ಸ್ನಾನ ಮಾಡಿದ್ರಿ, ಎಲ್ಲ ಪಾಪಗಳು ಹೋಯ್ತು. ಆದ್ರೆ ಆ ಎಲ್ಲ ಒಂದು ಸಲ ಮುಳುಗು ಹಾಕಿದ್ರೆ ಎಲ್ಲ ಪಾಪಗಳು ಹೋಗುವ ಮಟ್ಟಕ್ಕೆ ಆ ಮೈಂಡ್ ಸೆಟ್ ಕ್ರಿಯೇಟ್ ಆಗೋದಕ್ಕೆ 1000 ಸಲ ಸ್ನಾನ ಮಾಡಬೇಕು. ಈ ಕಾರಣ ಇಲ್ಲಿ ಸುಳ್ಳು ಪ್ರಶ್ನೆ ಬರಲ್ಲ,
ಅಲ್ಲ, ನಿಮ್ಮ ಪ್ರಶ್ನೆ ಅಲ್ಲಲ್ಲ
ಅಸತ್ಯ ಅಂತ ನನಗೆ
ಸುಳ್ಳು
ಅಲ್ಲ, ನಿಮ್ಮ
ಅನಿಸುತ್ತೆ.
ಪ್ರಶ್ನೆ ಬರಲ್ಲ,
ನಿಮ್ಮ ಪ್ರಶ್ನೆ ಎಲ್ಲಿಂದ ಬಂತು ಅಂತ ಗೊತ್ತು. ನಾನು ಅರ್ಥ ಮಾಡ್ಕೊಳ್ಳೋದು ಹೆಂಗೆ ಅಂದ್ರೆ, ಸ್ವಾರ್ಥದೊಂದಿಗೆ ಸುಳ್ಳನ್ನ ಹೇಳಿದಾಗ ಅದು ಮೋಸ ಆಗುತ್ತೆ ಅಂತ.
ಅಸತ್ಯ ಅಂತ
ಸ್ವಾರ್ಥ ಇರ್ಬೇಕು ಒಬ್ಬ ಮನುಷ್ಯನಿಗೆ.
ಸ್ವಾರ್ಥ ಇದೆ,
ಹೌದಾ? ಒಂದು ನಿಮಿಷ, ನೀವೇನು ಆ ರಾಜ್ಯದ ಆರ್ಥಿಕತೆಯನ್ನ ಬೆಳೆಸಬೇಕು ಅನ್ನೋ ಸ್ವಾರ್ಥ, ಅಂಥ ಸ್ವಾರ್ಥಗಳು ಎಲ್ಲ ಸರ್ಕಾರಕ್ಕೂ ಬರಲಿ ಅನ್ನೋದು ನನ್ನ ಹಾರೈಕೆ.
ಹೌದು. ಇಲ್ಲ, ನನಗೆ ಸನಾತನ ಧರ್ಮದ ಅಸತ್ಯವನ್ನ
ಒಂದು ನಿಮಿಷ, ಅಂಥ ಸ್ವಾರ್ಥಗಳು ಎಲ್ಲ ಸರ್ಕಾರಕ್ಕೂ ಬರಲಿ ಅಂತ. ಟಿ ನರಸೀಪುರದಲ್ಲಿ ಒಂದು ಕುಂಭಮೇಳ ಆಯ್ತು ರೀ. ನಾನು ಅನ್ಕೋತಾ ಇದ್ದೆ, ಒಂದು ವರ್ಷದ ಮುಂದೆ ನೀಟಾಗಿ ಪ್ಲಾನ್ ಮಾಡಿದ್ರೆ ಇದು ಎಷ್ಟು ದೊಡ್ಡ ಇವೆಂಟ್ ಮಾಡಬಹುದಾಗಿತ್ತು ಟಿ ನರಸೀಪುರದ ಕುಂಭಮೇಳವನ್ನ. ಇವತ್ತಿನ ಕಾಲದಲ್ಲಿ, ಇವತ್ತಿನ ಮೀಡಿಯಾ, ಈ ಸೋಷಿಯಲ್ ಮೀಡಿಯಾದ ಕಾಲದಲ್ಲಿ ಒಂದಷ್ಟು ವ್ಯವಸ್ಥೆಗಳನ್ನ ಮಾಡಿ ಇಂಥದ್ದೊಂದು ಆಚರಣೆ ದಕ್ಷಿಣ ಭಾರತದಲ್ಲಿ, ಕರ್ನಾಟಕದಲ್ಲಿ ನಡೀತಿದೆ ಅನ್ನುವ ಪ್ರಚಾರವನ್ನ ಮಾಡಿದ್ದರೆ, ನಾನು ಹೇಳೋದು ಪ್ರಚಾರನೇ ಅದು, ಪ್ರಚಾರನೇ ಅದು ಮಾಡಿದ್ರೆ ಎಷ್ಟು ದೊಡ್ಡ ಇವೆಂಟ್ ಆಗಬಹುದಾಗಿತ್ತು, ಅಲ್ಲಿ ಟೋಟಲ್ ಟರ್ನ್ ಓವರ್ ಎಷ್ಟಾಗಬಹುದಾಗಿತ್ತು, ಅಲ್ಲಿನ ಜನರಿಗೆ ಎಷ್ಟು ಉದ್ಯೋಗ ಅವಕಾಶಗಳು, ವ್ಯಾಪಾರದ ಅವಕಾಶಗಳು ಸಿಗಬಹುದಾಗಿತ್ತು. Did we not lose it? ಆದ್ರೆ ಒಂದು ಅದನ್ನ ಲೂಸ್ ಮಾಡ್ಕೊಳ್ಳಿಲ್ವಾ ನಾವು?
ಸುಳ್ಳು ಹೇಳೋದು ಸರಿ ಅಂತ ನಾನು ಅಸತ್ಯ,
ಯಾವ ಸುಳ್ಳು?
ಸುಳ್ಳಲ್ಲ ರೀ ಇದು.
ನೀವು
ಸಂಪೂರ್ಣ ಸತ್ಯ ಅಲ್ಲ ಅನ್ನೋದು ನನ್ನ ಒಂದ್ ಸಣ್ಣ ಖೇದ ಅಷ್ಟೇ.
ಅಲ್ರಿ, ಟಿ ನರಸೀಪುರದಲ್ಲಿ ಹೆಂಗೂ ಕುಂಭಮೇಳ ನಡೀತ್ರಿ, ಯಾವ ಸರ್ಕಾರ ಇದ್ರೂ ನಡೆಯುತ್ತೆ, ಯಾವ ಆಡಳಿತ ಇದ್ರು.
ಸರಿ ಸರ್.
ಅಲ್ಲ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಪೂರ್ತಿ ಕೇಳಿಸ್ಕೊಳ್ಳಿ. ನಾ ಹೇಳೋದು, ಯಾವ ಸರ್ಕಾರ ಇರಲಿ, ಯಾವ ಆಡಳಿತ ಇರಲಿ, DC ಯಾರಾಗಿರ್ಲಿ, CM ಯಾರಾಗಿರ್ಲಿ, ಟಿ ನರಸೀಪುರದಲ್ಲಿ ಕುಂಭಮೇಳ ನಡೆದೇ ನಡೆಯುತ್ತೆ. ಅದನ್ನ ಯಾರೋ ಆಸಕ್ತಿ ಇರುವಂಥವ್ರು ವ್ಯವಸ್ಥಿತವಾಗಿ ಮಾಡಿ ಅದಕ್ಕೊಂದು ಪ್ರಚಾರ ಕೊಟ್ಟು ನಮ್ಮಲ್ಲಿ ಇಂಥದ್ದೊಂದು ಆಚರಣೆ ಇದೆ ಅಂತ ಹೇಳಿದ್ರೆ, ಇದನ್ನು ಕೂಡ ನಾಟ್ 3 ಲಕ್ಷ ಕೋಟಿಯ ವ್ಯವಹಾರ ಅಲ್ಲ, ಇದನ್ನು ಕೂಡ ಒಂದು ವ್ಯವಹಾರನೇ ಮಾಡಬಹುದಾಗಿತ್ತು.
ಏನಾದ್ರೂ ಮಾಡಿರ್ಲಿ ರೀ, ಉದ್ದೇಶ ಏನು?